ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೇವರಾಜ ಅರಸ್ ಅವರಿಗಿಂತ ಒಂದು ದಿನ ಹೆಚ್ಚು ಆಡಳಿತವನ್ನ ಮಾಡ್ತಾರೆ. ಆ ಬಳಿಕ ನವೆಂಬರ್ ಒಳಗಾಗಿ ಅವರು ರಾಜೀನಾಮೆಯನ್ನ ನೀಡ್ತಾರೆ. ಕೊಡದಿದ್ರೆ ಡಿಕೆಶಿ ಬಲವಂತವಾಗಿ ಕುರ್ಚಿ ಎಳೆದುಕೊಂಡು ಕುಳಿತುಕೊಳ್ತಾರೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ ಎಂದು ಗಂಗಾವತಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಹೇಳಿದ್ರು. ಬುಧವಾರ ಕಡಬ ತಾಲೂಕಿನ ಸವನೂರು ಬಳಿಯ ಅರಳ್ತಾಡಿ ಗ್ರಾಮದೈವ ಕೆಡೆಂಜೊಡಿತ್ತಾಯಿ ದೈವಸ್ಥಾನದಲ್ಲಿ ತಂಬಿಲ ಸೇವೆ ನಡೆಸಿದ ಬಳಿಕ ಕುಂಜಾಡಿಯಲ್ಲಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಡಿಕೆಶಿ ಮತ್ತು ಸಿದ್ದರಾಮಯ್ಯ ಅವರು ಅಧಿಕಾರ ಫಿಫ್ಟಿ ಫಿಫ್ಟಿ ಅಧಿಕಾರ ಹಂಚಿಕೆಯನ್ನ ಮಾಡಿಕೊಂಡಿರ್ತಾರೆ ಎಂದು ನಾನು ಸಂಡೂರಿನಲ್ಲಿ ನಡೆದ ಉಪಚುನಾವಣೆಯ ಸಂದರ್ಭದಲ್ಲಿಯೇ ಹೇಳಿದ್ದೆ. ಅದೀಗ ನಿಜವಾಗ್ತಾ ಇದೆ. ಡಿಕೆಶಿ ಈಗಾಗಲೇ ಸಿಎಂ ಕುರ್ಚಿಗೆ ಬುನಾದಿ ಹಾಕಲು ಶುರು ಮಾಡಿದ್ದಾರೆ. ನನಗೆ ತಿಳಿದ ಮಾಹಿತಿ ಪ್ರಕಾರ ಸಿಎಂ ಸ್ಥಾನಕ್ಕೆ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನ ನೀಡ್ತಾರೆ. ಅಧಿಕಾರ ಪಡೆಯಲೇಬೇಕು ಅನ್ನುವಂತಹ ಆತುರದಲ್ಲಿ ಡಿಕೆಶಿ ಇದ್ದಾರೆ. ರಾಜ್ಯದಲ್ಲಿ ಅತಿ ಹೆಚ್ಚು ದಿನಗಳ ಕಾಲ ಆಡಳಿತ ಮಾಡಿದವರು ದೇವರಾಜ ಅರಸು. ಅವರಿಗಿಂತ ಒಂದು ದಿನ ಹೆಚ್ಚು ಆಡಳಿತ ಮಾಡಿದ ಮೇಲೆ ನಾನು ಸೀಟು ಬಿಟ್ಟು ಕೊಡ್ತೇನೆ ಎಂದು ಹೈಕಮಾಂಡ್ ಮುಂದೆ ಅವರು ಒಪ್ಪಂದವನ್ನ ಮಾಡಿಕೊಂಡಿದ್ರು. ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಆರೋಪ ಮಾಡಬೇಕು ಎನ್ನುವ ವ್ಯಕ್ತಿತ್ವ ನನ್ನದಲ್ಲ. ಆದ್ರೆ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯ ಸಂಪೂರ್ಣ ಕುಂಠಿತಗೊಂಡಿದೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷ ಅನುದಾನದ ಹಿನ್ನೆಲೆಯಲ್ಲಿ ನಮಗೆ ಸಿಗ್ತಾ ಇದೆ. ರಾಜ್ಯದ ಉಳಿದ ಭಾಗಗಳ ಶಾಸಕರಿಗೆ ಯಾವುದೇ ಅನುದಾನ ಇಲ್ಲ, ಗ್ಯಾರಂಟಿಯೂ ಇಲ್ಲ, ಅನುದಾನವೂ ಇಲ್ಲ ಎಂಬ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಜನರ ವಿಶ್ವಾಸ ಕಳೆದುಕೊಂಡಿದ್ದಾರೆ. ಬಿಜೆಪಿ ಪರವಾಗಿ ಮತ ಚಲಾಯಿಸುವುದಕ್ಕೆ ಜನತೆ ತುದಿ ಕಾಲಲ್ಲಿ ನಿಂತಿದ್ದಾರೆ. ಆದ್ರಿಂದ ಉತ್ತಮ ಮೆಜಾರಿಟಿಯಲ್ಲಿ ಬಿಜೆಪಿ ಮುಂದಿನ ಬಾರಿಗೆ ರಾಜ್ಯದಲ್ಲಿ ಅಧಿಕಾರ ಪಡೆಯಲಿದೆ ಎಂದು ಅವರು ಹೇಳಿದ್ರು. ಮುಂದಿನ ದಿನಗಳಲ್ಲಿ ಒಂದಾಗಿ ಸೇರಿಕೊಂಡು ರಾಜ್ಯದಲ್ಲಿ ಬಿಜೆಪಿಯನ್ನ ಬಲಿಷ್ಠವಾಗಿ ಕಟ್ತೇವೆ. ಚುನಾವಣೆಯಲ್ಲಿ ಮೆಜಾರಿಟಿ ಪಡೆದುಕೊಂಡು ಅಧಿಕಾರ ಪಡೆಯಲಿದ್ದೇವೆ. ಬಣ ರಾಜಕೀಯ ಪ್ರತಿಯೊಂದು ಪಕ್ಷದಲ್ಲಿಯೂ ಇದೆ. ಇದನ್ನ ಪಕ್ಷದ ವರಿಷ್ಠರು ತೀರ್ಮಾನಿಸ್ತಾರೆ. ಬಿಜೆಪಿ ಶಿಸ್ತಿನ ಪಕ್ಷವೇ. ಶಿಸ್ತನ್ನ ಮೀರಿದವರ ವಿರುದ್ಧ ಏನು ಕ್ರಮ ಕೈಗೊಳ್ಳಬೇಕೋ ಅದನ್ನ ಅವರು ಮಾಡ್ತಾರೆ. ರಾಷ್ಟ್ರೀಯ ನಾಯಕರುಗಳು ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಬಿಜೆಪಿ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಕೂಡ ಈ ಸಂದರ್ಭ ಉಪಸ್ಥಿತರಿದ್ದರು.
ಈ ಭೂಮಿಯಲ್ಲಿ ಒಂದು ಭಕ್ತಿಯ ಪ್ರಾರ್ಥನೆಗೋಸ್ಕರ ನಾನು ಇವತ್ತೇನು ಈ ಭಾಗಕ್ಕೆ ಬಂದಿದ್ದೀನಿ. ಸೊ ದೇವರುಗಳಿಗೆಲ್ಲ ಪೂಜೆಗಳನ್ನ ಸಲ್ಲಿಸಿ ಪ್ರಾರ್ಥನೆಗಳನ್ನ ಕೂಡ ಸಲ್ಲಿಸಿದೆ. ನನ್ನ ಆತ್ಮೀಯ ಸಹೋದರರು, ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಕ್ಷದ ಸಂಘಟನೆಯನ್ನು ಬಹಳಷ್ಟು ಬಲಿಷ್ಠಗೊಳಿಸಿರುವಂಥ ನಳಿನ್ ಕುಮಾರ್ ಕಟೀಲ್ ಅವರ ಇವತ್ತು ಮನೆಗೆ ಆಗಮಿಸಿ ಆತಿಥ್ಯ ಸ್ವೀಕರಿಸಿದೆ. ತುಂಬ ಖುಷಿಯಾಯಿತು ನನಗೆ. ಸೊ ಬರೋ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮೆಜಾರಿಟಿಯನ್ನು ತಗೊಂಡು ಬಂದು ಸರ್ಕಾರ ರಚನೆ ಮಾಡುವಂಥ ಒಂದು ವಿಷಯದಲ್ಲಿ ನಾವು ಕಟೀಲ್ ಅವರೆಲ್ಲರೂ ಕೂಡ ಬರುವಂಥ ದಿನಗಳಲ್ಲಿ ಪಕ್ಷದ ಒಂದು ನಿರ್ದೇಶನದಂತೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ.
ಸರ್, ಈಗ ಗೊಂದಲ
ಅದು ಪಕ್ಷದ ವರಿಷ್ಠರು, ಸೊ ಅದನ್ನು
ಬಣ ರಾಜಕೀಯ ದಿನ ದಿನ ಜಾಸ್ತಿ ಆಗ್ತಿದೆ.
ನೋಡಿ, ಅದ್ರ ಬಗ್ಗೆ ಪ್ರತಿಯೊಂದು ರಾಜಕೀಯ ಪಕ್ಷದಲ್ಲೂ ಕೂಡ ಇರುವಂಥದ್ದು, ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ.
ಶಿಸ್ತಿನ ಪಕ್ಷ ಪಕ್ಷ ನಮ್ಮ ಬಿಜೆಪಿಯಲ್ಲಿ ಈ ಥರ ಜಾಸ್ತಿ.
ಭಾರತೀಯ ಜನತಾ ಪಕ್ಷ ಇವತ್ತು ಶಿಸ್ತಿನ ಪಕ್ಷನೇ. ಸೊ ಹಾಗಾಗಿ ಯಾರು ಶಿಸ್ತನ್ನು ಮೀರಿದ್ದಾರೆ ಅವ್ರ ವಿಷಯದಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅದು ಪಕ್ಷ ಕೈಗೊಳ್ತಾ ಇದೆ. ಸೊ ಹಾಗಾಗಿ ಪಕ್ಷದ ಸಂಘಟನೆ ವಿಚಾರದಲ್ಲಿ ರಾಷ್ಟ್ರೀಯ ನಾಯಕರುಗಳು ಒಂದು ಒಳ್ಳೆಯ ನಿರ್ಧಾರಗಳನ್ನ ತಗೊಳ್ತಾರೆ. ಅದಕ್ಕೆ ತಕ್ಕಂಗೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೇವೆ.
ರಾಜ್ಯಾಧ್ಯಕ್ಷ ಇದಕ್ಕೆ ಕೂಡ ಸ್ವಲ್ಪ ಚರ್ಚೆ ಗೊಂದಲ ಇದೆ.
ಅಂದರೆ ಪಕ್ಷದ ವರಿಷ್ಠರು ಒಂದು ಸೂಕ್ತ ನಿರ್ಧಾರ ಅವರು ಮಾಡ್ತಾರೆ.
ಸಿಎಂ ಕುರ್ಚಿಗಾಗಿ ಗುದ್ದಾಟ ಆಗ್ತಿದೆ.
ಸರ್, ಹೌದಮ್ಮ.
ಸಿಎಂ ಕುರ್ಚಿಗಾಗಿ ಡಿ ಕೆ she ಮತ್ತು ಸಿದ್ದರಾಮಯ್ಯ ನಡುವೆ ಒಂದು ಗದ್ದ ಗದ್ದಲ ಆಗ್ತಿದೆ.
ಸೊ ನೋಡಿ, ನಾನು ನವೆಂಬರ್ ತಿಂಗಳ ಒಳಗಡೆ ಸಿದ್ದರಾಮಯ್ಯ ಅವರು ನಮಗೆ ತಿಳಿದಿರುವಂಥ ಮಾಹಿತಿ ಪ್ರಕಾರ ದೇವರಾಜ್ ಅರಸು ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅತಿ ಹೆಚ್ಚು ದಿನಗಳ ಕಾಲ ಇದ್ದಿದ್ದು, ಅದಕ್ಕಿಂತ ಒಂದು ದಿನ ಹೆಚ್ಚಾಗಿ ನಾನು ಮುಖ್ಯಮಂತ್ರಿ ಪದವಿ ಆದಮೇಲೆ ನಾನು ಸೀಟನ್ನು ಬಿಟ್ಕೊಡ್ತೀನಿ ಅಂಥೇಳಿ ಹೈಕಮಾಂಡ್ ಮುಂದೆ ಒಂದು ಒಪ್ಪಂದ ರೀತಿಯಲ್ಲಿ ಮಾಡಿಕೊಂಡೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರು ಅಧಿಕಾರ ಹಂಚಿಕೆಯನ್ನು ಫಿಫ್ಟಿ ಫಿಫ್ಟಿ ಮಾಡ್ಕೊಂಡಿದ್ದಾರೆ ಅಂತೇಳಿ ಹಿಂದೆ ನಾನು ಸಂಡೂರು ಉಪಚುನಾವಣೆಯಲ್ಲೇ ನಾನು ಹೇಳಿದ್ದೆ. ಹಾಗಾಗಿ ಅದಕ್ಕೆ ಇವಾಗಿಂದನೇ ಬುನಾದಿಗಳು ಹಾಕೋದನ್ನು ಶುರು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅವರು ದೇವರಾಜ ಅರಸು ಸಮಯ ಮೀರಿ ಒಂದಿನ ಆದಮೇಲೆ ನನಗೆ ಇರೋ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯ ಅವರು ಖಂಡಿತವಾಗ್ಲೂ ಕೂಡ ಅವರು ರಾಜೀನಾಮೆ ಕೊಟ್ಟು ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಕೊಡ್ತಾರೆ ಅನ್ನೋದು ಆಗ್ಬೋದು. ಇಲ್ಲ ಅಂತಂದರೆ ಡಿ ಕೆ ಶಿವಕುಮಾರ್ ಅವರು ಬಲವಂತವಾಗಾದರೂ ಕೂಡ ಕುರ್ಚಿನ ಹೇಳ್ಕೊಂಡು ಅದರಲ್ಲಿ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಷ್ಟೆ.
ಒದ್ದು ತಗೋತಾರೆ, ಅಧಿಕಾರವನ್ನು ಒದ್ದು ತಗೋತಾರೆ,
ಅದನ್ನು ನೀವು ಯಾವುದೇ ಒಂದು ಪದಗಳು ಉಪಯೋಗಿಸಿದ್ರು ಕೂಡ ನಮಗೆ ಇದಿಲ್ಲ. ಒಟ್ಟಿಗೆ ಅವರು ಅದರ ಆತುರದಲ್ಲಿದ್ದಾರೆ, ಅಧಿಕಾರ ಪಡೀಲೇಬೇಕನ್ನೋ ಆತುರದಲ್ಲಿದ್ದಾರೆ.
ಅಧಿಕಾರ ಪಡೀತಾರೆ.
ಸೊ ಅವ್ರ ಗೊಂದಲ ಅವ್ರಿಗಿದೆ.
ಡಿ ಕೆ she ಏನಾದ್ರು.
ರಾಜ್ಯ ಸರ್ಕಾರದ ಇದೆಲ್ಲ ಹೇಗಿದೆ ಸರ್ ನಿಮ್ಮ ಅಭಿಪ್ರಾಯದಲ್ಲಿ?
ಸಂಪೂರ್ಣವಾಗಿ ಇವಾಗ ಬೇಕು ಅವ್ರ ಬಗ್ಗೆ ಆರೋಪ ಮಾಡಬೇಕು ಅನ್ನೋಂಥ ವ್ಯಕ್ತಿತ್ವ ನಂದಲ್ಲ. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಹೇಳಬೇಕು ಅಂತಂದರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನೋದು ಸಂಪೂರ್ಣವಾಗಿ ಕುಂಠಿತಗೊಂಡಿರೋದು ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಿ. ಅಟ್ಲೀಸ್ಟ್ ನಾವಾದರೂ ಕಲ್ಯಾಣ ಕರ್ನಾಟಕ ಭಾಗದವ್ರು, ನಮಗಾದರೂ ಅಟ್ಲೀಸ್ಟ್ ಕಲ್ಯಾಣ ಕರ್ನಾಟಕ ವಿಶೇಷ ಒಂದು ಅನುದಾನದಲ್ಲಿ ಶಾಸಕರುಗಳಿಗೆ ನಮಗೆ ಸಿಗ್ತಾ ಇದೆ. ಆದರೆ ಉಳಿದಿರುವಂಥ ಇಡೀ ಕರ್ನಾಟಕದಲ್ಲಿ ಯಾವುದೇ ಒಬ್ಬ ಶಾಸಕರು ಕೂಡ ಯಾವುದೇ ಒಂದು ಅನುದಾನ ಇಲ್ಲ. ಈ ಗ್ಯಾರಂಟಿಗಳ ಹೆಸರಲ್ಲಿ ಬೆಲೆ ಏರಿಕೆಗಳಾಗಿರ್ಬೋದು, ಅಂದರೆ ಗ್ಯಾರಂಟಿನೂ ಕೊಡ್ತಾ ಇಲ್ಲ. ಇವತ್ತು ನಿಮಗೆ ನಾಲ್ಕು ತಿಂಗಳಾಗಿದೆ, ಫೆಬ್ರವರಿ ತಿಂಗಳಿಂದ ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಆಗಲಿ,
ಹೌದು, ನಾಲ್ಕು ತಿಂಗಳು ಕೊಟ್ಟರೆ ಒಂದೇ ಒಂದೇ ತಿಂಗಳು ಕೊಡು ನಾಲ್ಕು ತಿಂಗಳು.
ಅವರು ಎಲೆಕ್ಷನ್ ಬಂದರೆ ಮತ್ತೆ ಯಾವುದಾದ್ರೂ ಮತ್ತು ಆ ಟೈಮ್ನಲ್ಲಿ ಮತ್ತೆ ಏನಾದರೂ ಜೆಡ್ ಪಿ ಮುನ್ಸಿಪಾಲ್ಟೀಸ್ ಬಂದರೆ ಒಂದು ಇನ್ಸ್ಟಾಲ್ಮೆಂಟ್ ಹಾಕ್ತಾರೆ ಮತ್ತೆ ಆ ಓಟ್ಗೋಸ್ಕರ. ಸೊ ಜನರು ವಿಶ್ವಾಸ ಕಳ್ಕೊಂಡಿದ್ದಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಮತ ಚಲಾಯಿಸೋದಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಸೊ ಹಾಗಾಗಿ ಜನರ ವಿಶ್ವಾಸ ಸಂಪೂರ್ಣ ಕಳ್ಕೊಂಡಿದ್ದಾರೆ.
ನಿಮ್ಮ ಪ್ರಕಾರ ಭಾರತೀಯ ಜನತಾ ಪಾರ್ಟಿ ನೆಕ್ಸ್ಟ್ ಎಷ್ಟು ಸೀಟ್ ಪಡೀಬೋದು?
ಒಳ್ಳೆ ದೊಡ್ಡ ಪ್ರಮಾಣದಲ್ಲಿ ಜನರು ಒಂದು ತುದಿಗಾಲ ಮೇಲೆ ನಿಂತಿದ್ದಾರೆ ಅಂತ ನಾನೇನು ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ಪಕ್ಷ ಒಂದು ಒಳ್ಳೆ ಮೆಜಾರಿಟಿಯಲ್ಲಿ ಅಧಿಕಾರಕ್ಕೆ ಬರುತ್ತೆ. ಪಕ್ಷದ ಪರವಾಗಿ ನಾವು ಕೆಲಸ ಮಾಡಬೇಕಷ್ಟೆ.
Okay sir.